Hi friends, welcome to Kanasina Nantu channel. ಯಾರೆಲ್ಲ ನನ್ನ ವಿಡಿಯೋ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಮುಂದೆ ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ಕೂಡ ನಿಮಗೆ ಬರುತ್ತೆ. ಇವತ್ತಿನ Karimani serialನಲ್ಲಿ ಈಗಾಗಲೇ ಕರ್ಣ ಮದುವೆ ಮಂಟಪಕ್ಕೆ ಬಂದಿರ್ತಾನೆ. ಹಾಗೆ ಋಷಿಗೂ ಹೇಳ್ತಾನೆ, ನೀನ್ ನನ್ನನ್ನೇ ಎದುರಾಕೊಂಡಿದ್ಯಾ ಅಲ್ವಾ, ನಿನ್ನನ್ನು ನಾನು ಸುಮ್ಮನೆ ಬಿಡಲ್ಲ ಅಂತ ಹೇಳಿ ಅವನ ಮುಖಕ್ಕೆ ಬಣ್ಣ ಹಚ್ಬಿಟ್ಟು ಅವನನ್ನ ಅಲ್ಲಿಂದ ಯಾರಿಗೂ ಗೊತ್ತಾಗ್ದಿರೋ ರೀತಿ ಕರ್ಕೊಂಡು ಹೋಗ್ತಾನೆ. ಅದೇ ಸ್ವಲ್ಪ ಹೊತ್ತಿಗೆ ಮಂಟಪದಲ್ಲಿ ಋಷಿ ಇಲ್ಲ ಅನ್ನೋದು ಋಷಿ ತಂದೆ ತಾಯಿಗೆ ಗೊತ್ತಾಗುತ್ತೆ. ಅವ್ರ ತಕ್ಷಣ ಋಷಿ ಎಲ್ಲಿ ಹೋಗಿದ್ದಾನೆ, ಎಲ್ಲಿದ್ದಾನೆ ಅಂತೇಳಿ ಹುಡ್ಕೋದಕ್ಕೆ ಶುರು ಮಾಡ್ತಾರೆ. ಎಲ್ಲಿ ನೋಡಿದ್ರೂ ಋಷಿ ಕಾಣಿಸೋದಿಲ್ಲ. ಅವಾಗ ಅವರಿಗೆ ಅನುಮಾನ ಬರುತ್ತೆ, ಇಲ್ಲ ಇಲ್ಲೇನೋ ಆಗಿದೆ ಅಂತ ಹೇಳಿ ಎಲ್ಲ ಕಡೆನೂ ಹುಡ್ಕೋದಕ್ಕೆ ಶುರು ಮಾಡ್ತಾರೆ. ಹಾಗೆ ದಯಾನಂದ್ ಅವರು ಹುಡುಕ್ತಾ ಬರ್ಬೇಕಿದ್ರೆ ವೆಂಕಟೇಶ್ ಅವರು ಅವರನ್ನ ಕರೆಯೋದು ಕೇಳಿಸುತ್ತೆ. ಆಗ ಅವ್ರ ಹತ್ರ ಬಂದ್ಬಿಟ್ಟು ನೀನ್ ಯಾಕೆ ಇಲ್ಲಿದ್ಯಾ ಅಂತ ಕೇಳ್ತಾರೆ. ಆಗ ವೆಂಕಟೇಶ್ ಅವರು ಹೇಳ್ತಾರೆ, ಸರಿ ಹೇಳ್ತೀನಿ, ಮೊದಲು ಬಾಗಿಲು ತೆಗೀರಿ ಅಂತ ಹೇಳ್ತಾರೆ. ಅವ್ರು ಬಂದು ಬಾಗಿಲು ತೆಗೆದು ಅವರನ್ನ ಹೊರಗಡೆ ಕರ್ಕೊಂಡ್ ಬರ್ತಾರೆ. ಇಲ್ಲಿಗೆ ಕರ್ಣ ಬಂದಿದ್ದಾನೆ, ಅವನೇ ನನ್ನನ್ನ ಕೂಡ ಹಾಕಿರೋದು ಅಂತ ಹೇಳ್ತಾರೆ. ಸರಿ ಆಯ್ತು ಅಂತೇಳಿ ಅವರು ಎಲ್ಲಾ ಕಡೆನೂ ಋಷಿನ ಹುಡ್ಕೋದಕ್ಕೆ ಶುರು ಮಾಡ್ತಾರೆ. ಈ ಕಡೆಯಿಂದ ಸಾಹಿತ್ಯ ತುಂಬಾನೇ ಬೇಜಾರಲ್ಲಿ ರೆಡಿ ಆಗ್ತಿರ್ತಾಳೆ. ತನ್ನ ಮನೆಯವ್ರಿಗೆ ತಾನು ಬೇಡವಾಗಿದ್ದೀನಿ ಅನ್ನೋದು ಅವಳಿಗೆ ತುಂಬಾನೇ ಬೇಜಾರು ಕೊಡುತ್ತೆ. ತನ್ನ ಮನೆಯವ್ರಿಗೆ ತನ್ನಿಂದ ಎಷ್ಟೆಲ್ಲ ನೋವಾಗ್ತಿದೆ, ನನ್ನಿಂದಾಗಿ ಅವ್ರು ತುಂಬಾನೇ ನೋವು ಪಡೋ ಹಾಗಾಯ್ತು ಅಂತ ಹೇಳಿ ಸಾಹಿತ್ಯ ತನ್ನ ಮೇಲೇನೆ ತಾನು ಬೇಜಾರು ಮಾಡ್ಕೋತಾಳೆ. ಅಷ್ಟೊತ್ತಿಗೆ ಸಾಹಿತ್ಯಳ ತಂಗಿ ಬರ್ತಾಳೆ. ಅಲ್ಲಿಗೆ ಬಂದೋಳೆ ಹೇಳ್ತಾಳೆ, ಎಲ್ಲೂ ಋಷಿ ಭಾವ ಕಾಣಿಸ್ತಿಲ್ಲ, ಎಲ್ಲಾರು ಹುಡುಕ್ತಿದ್ದಾರೆ, ಎಲ್ಲಿ ಹೋಗಿದ್ದಾರೆ ಅಂತಾನೆ ಗೊತ್ತಿಲ್ಲ, ಎಲ್ಲರೂ ಹೊರಗಡೆ ಹುಡುಕ್ತಿದ್ದಾರೆ ಬಾ ಅಂತ ಹೇಳಿ ಕರೀತಾಳೆ. ಅವಳ ಜೊತೆ ಸಾಹಿತ್ಯನೂ ಮಂಟಪದ ಹತ್ರ ಬರ್ತಾಳೆ. ಅಲ್ಲಿ ಬಂದಾಗ ಋಷಿ ತಾಯಿ ಅವಳನ್ನ ನೋಡ್ಬಿಟ್ಟು, ನನ್ ಮಗ ಎಲ್ಲಿ ಹೋದ ಅಂತ ಗೊತ್ತಿಲ್ಲ, ಯಾರು ಏನ್ ಮಾಡಿದ್ರೋ ಏನೋ, ಎಲ್ಲಿ ಕರ್ಕೊಂಡೋದ್ರೋ ಏನೋ, ಏನ್ ಮಾಡ್ತಿದ್ದಾನೋ ಅವನು, ಅವನಿಗೆ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದು ಅಂತಾನೂ ಗೊತ್ತಿಲ್ಲ, ಅಷ್ಟು ಒಳ್ಳೆ ಹುಡುಗ ಅವನು, ಅಂಥವನಿಗೆ ಯಾರು ಏನ್ ಮಾಡಿದ್ರೋ ಏನೋ ಅಂತ ಹೇಳಿ ತುಂಬಾನೇ ಬೇಜಾರ್ ಮಾಡ್ಕೊಂಡು ಅಳ್ತಿರ್ತಾರೆ. ಆಗ್ಲೂ ಅವರಿಗೆ ಸಾಹಿತ್ಯ ಮೇಲೇನೆ ಸಿಟ್ಟು ಬರುತ್ತೆ. ನಿನ್ನಿಂದಾಗಿನೇ ಇಷ್ಟೆಲ್ಲ ಆಗಿರೋದು, ನಿನ್ನಿಂದಾಗಿನೇ ಮದುವೆ ನಿಂತಿರೋದು, ಈ ಹಿಂದೆನೂ ನಿನ್ನಿಂದಾಗಿನೇ ಮದುವೆ ನಿಂತಿತ್ತು, ಇವಾಗ್ಲೂ ನಿನ್ನಿಂದಾಗಿನೇ ಮದುವೆ ನಿಲ್ತಿದೆ, ನಿನ್ನಂತವಳನ್ನ ಯಾಕಾದ್ರೂ ನನ್ನ ಮನೆ ಸೊಸೆ ಮಾಡ್ಕೊಳ್ಳೋದಕ್ಕೆ ಒಪ್ಕೊಂಡು ಅಂತ ಹೇಳ್ತಾರೆ. ಆಗ ಸಾಹಿತ್ಯಳ ತಮ್ಮ ಹೇಳ್ತಾನೆ, ನೀವು ಎಲ್ಲದಕ್ಕೂ ಸಾಹಿತ್ಯ ಅಕ್ಕನೇ ದೂರ್ಬೇಡಿ, ಅವಳು ತಪ್ಪೇನಿದೆ ಇದ್ರಲ್ಲಿ, ಅವಳಿಗೆ ಏನೂ ಗೊತ್ತಿಲ್ಲ, ಅವಳಿಗೆ ಯಾಕೆ ನೀವು ಈ ತರ ಹೇಳ್ತಿದ್ದೀರಾ, ನಿಮ್ಗೆ ಹೇಗಾದ್ರೂ ಮನ್ಸು ಬರುತ್ತೆ ಅವಳನ್ನ ದೂರೋದಕ್ಕೆ ಅಂತ ಹೇಳ್ತಾನೆ. ಋಷಿ ಅಮ್ಮ ಹೇಳ್ತಾರೆ, ನೀನ್ ಇಷ್ಟು ಚಿಕ್ಕೋನ್ ಇಷ್ಟೆಲ್ಲ ಮಾತಾಡ್ತಿದೀಯಾ, ನಿಮ್ಮ ಮನೆಯವ್ರು ನಿಮ್ಗೆ ದೊಡ್ಡವ್ರ ಜೊತೆ ಹೇಗ್ ಮಾತಾಡ್ಬೇಕು ಅಂತ ಹೇಳ್ಕೊಟ್ಟಿಲ್ವಾ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಸಾಹಿತ್ಯಳ ಅಜ್ಜ ಮಾತಾಡ್ತಾರೆ, ನಮ್ಮನೇಲಿ ದೊಡ್ಡವರಿಗೆ ಹೇಗ್ ಮಾತಾಡ್ಬೇಕು, ಸಣ್ಣವರಿಗೆ ಹೇಗ್ ಮಾತಾಡ್ಬೇಕು ಅಂತ ನಾವು ತುಂಬಾನೇ ಚೆನ್ನಾಗಿ ಹೇಳ್ಕೊಟ್ಟಿದೀವಿ, ನೀವೇನ್ ಮಾತಾಡ್ತಿದ್ದೀರಾ ಅಂತ ನಿಮ್ಗೆ ಚೆನ್ನಾಗಿ ಗೊತ್ತಿದ್ಯಾ? ಹಾಗಿದ್ರೆ ಇದಕ್ಕೆಲ್ಲ ಸಾಹಿತ್ಯ ಹೇಗ್ ಕಾರಣ ಆಗ್ತಾಳೆ? ನಮ್ಗೆ ಎಷ್ಟು ಗೊತ್ತಿದ್ಯೋ ಅಷ್ಟೇ ಸಾಹಿತ್ಯಳಿಗೂ ಗೊತ್ತಿರೋದಲ್ವಾ? ಅವಳನ್ನ ಯಾಕೆ ಸುಮ್ನೆ ಈ ವಿಷಯದಲ್ಲಿ ತರ್ತಿದ್ದೀರಾ? ಅವಳನ್ನ ಬೈದಿದ್ರೆ ನಿಮ್ಗೆ ಸಮಾಧಾನನೇ ಆಗಲ್ವಾ? ಪಾಪ ಆ ಹುಡುಗಿಗೆ ಏನ್ ಗೊತ್ತಿದೆ, ಎಲ್ಲದಕ್ಕೂ ಅವಳೇ ಕಾರಣ ಅಂತ ಹೇಳ್ತೀರಲ್ಲ. ಈ ಕಡೆಯಿಂದ ಸಾಹಿತ್ಯ ಯಾರ ಮಾತು ತನ್ನ ಕಿವಿಗೆ ಬೀಳ್ತಿಲ್ಲ ಅನ್ನೋ ರೀತಿ ನಿಂತಿರ್ತಾಳೆ. ಒಂದ್ಸರಿ ಆಗಿರೋ ಗಾಯದ ಮೇಲೆ ಮತ್ತೆ ಮತ್ತೆ ಗಾಯ ಆಗ್ತಿದ್ರೆ ಯಾವ ನೋವು ಆಗಲ್ಲ ಅನ್ನೋ ರೀತಿ ಸಾಹಿತ್ಯ ಕೂಡ ಯಾರು ಏನೇ ಹೇಳಿದ್ರು ಯಾರ ಮಾತಿಗೂ ಯಾವುದೇ ರೀತಿಯ ರಿಯಾಕ್ಷನ್ ಕೂಡ ಕೊಡದೆ ಸುಮ್ಮನೆ ನಿಂತಿರ್ತಾಳೆ. ಅವಳ ನೋವು ಅವಳಿಗೆ ಗೊತ್ತಿರತ್ತೆ. ಈ ಕಡೆಯಿಂದ ಕರ್ಣ ಋಷಿನ ಕರ್ಕೊಂಡ್ಬಂದು ಒಂದ್ ಕಡೆ ಕಾರ್ ನಿಲ್ಲಿಸ್ತಾನೆ.
ಕಾರಿಂದ ಇಳಿದು ಅವ್ರ ಮುಖನ ತೊಳ್ಕೊತಾರೆ. ಆಗ ಕರ್ಣ ಹೇಳ್ತಾನೆ, ಇಲ್ಲಿ ನೀನು ಸಾಹಿತ್ಯಳನ್ನ ಮದುವೆ ಆಗೋ ಕನಸು ನೀರಲ್ಲಿ ಹೋಮ ಮಾಡ್ದಾಗಾಯ್ತು. ಇನ್ನು ನೀನು ಸಾಹಿತ್ಯಳನ್ನ ಮದುವೆ ಆಗೋ ಆಸೆ ಇಟ್ಕೊಳ್ಳೋ ಹಾಗೆ ಇಲ್ಲ. ಇನ್ನು ನೀನು ಸಾಹಿತ್ಯಳನ್ನ ಮದುವೆ ಆಗಕ್ಕಾಗಲ್ಲ ಅಂತ ಹೇಳ್ತಾನೆ. ಆಗ ಋಷಿ ಇದ್ದವನು ನಗೋದಕ್ಕೆ ಶುರು ಮಾಡ್ತಾನೆ. ನೀನೇನ್ ಅಂದ್ಕೊಂಡಿದ್ಯಾ ನನ್ನನ್ನ? ನೀನು ಇವತ್ತು ಮದುವೆ ನಿಲ್ಸಿದ್ರೆ ಮತ್ತೆ ನಾನು ಸಾಹಿತ್ಯಳನ್ನ ಮದುವೆ ಆಗೋದಕ್ಕೆ ಆಗಲ್ಲ ಅಂದ್ಕೊಂಡಿದ್ಯಾ? ನೀನೊಬ್ಬ ದಡ್ಡ. ಅವಳಿಗೆ ಈಗಾಗ್ಲೇ ಎರಡನೇ ಸಾರಿ ಮದುವೆ ನಿಲ್ತಿರೋದು. ಇನ್ನು ಅವಳನ್ನ ಯಾರು ಬಂದ್ ಮದುವೆ ಆಗ್ತಾನೆ? ಯಾವನು ಅವಳನ್ನ ಮದುವೆ ಆಗಲ್ಲ. ಇನ್ನೇನಿದ್ರು ನಾನೇ ಅವಳನ್ನ ಮದುವೆ ಆಗ್ಬೇಕು. ನನ್ನನ್ನ ಬಿಟ್ಟು ಯಾರೂ ಮದುವೆ ಆಗಲ್ಲ. ಹಾಗಿದ್ರೆ ನಾನು ಅವಳನ್ನ ಯಾವತ್ ಬೇಕಿದ್ರೂ ಮದುವೆ ಆಗ್ಬೋದಲ್ವಾ? ನೀನೊಬ್ಬ ದಡ್ಡ. ಇವತ್ ಮದುವೆ ನಿಲ್ಸ್ಬಿಟ್ರೆ ಮದುವೆನೇ ಮುರಿದೋಯ್ತು ಅಂತ ಅಂದ್ಕೊಂಡ್ಯಾ? ಮುಂದೇನು ನಾನು ಅವಳನ್ನ ಮದುವೆ ಆಗ್ತೀನಿ, ಅವಾಗ್ಲೂ ತಡಿತೀಯಾ ನೀನು? ಎಷ್ಟು ಸಾರಿ ತಡೆದ್ರೂ ಅಷ್ಟೇ, ಅವಳನ್ನ ಇನ್ಯಾರೂ ಮದುವೆ ಆಗಲ್ಲ. ಮದುವೆ ಆಗೋಗಿದ್ರೆ ನಾನೇ ಮದುವೆ ಆಗ್ಬೇಕು, ನನ್ನನ್ನ ಬಿಟ್ಟು ಬೇರೆ ಯಾರೂ ಮದುವೆ ಆಗಲ್ಲ ಅಂತ ಹೇಳ್ತಾನೆ. ಆಗ ಕರ್ಣ ಹೇಳ್ತಾನೆ, ನಿಂದೆಂತ ಕೆಟ್ಟ ಮನಸ್ಸು, ಇನ್ನೂ ನೀನು ಆಸೆ ಇಟ್ಕೊಂಡಿದೀಯಾ? ನೀನು ಸಾಹಿತ್ಯಳನ್ನ ಮದುವೆ ಆಗೋದಕ್ಕೆ ನಾನು ಯಾವತ್ತೂ ಬಿಡೋದಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಋಷಿ ಹೇಳ್ತಾನೆ, ಹೌದಾ, ಏನ್ ಮಾಡ್ತೀಯಾ ನೀನು? ನೀನ್ ಮಾಡೋ ಹಾಗಿದ್ರೆ ಅದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಹುಡುಕು. ಅದು ಬಿಟ್ಕೊಂಡು ನೀನು ಮದುವೆನ ನಿಲ್ಸೋದು ಅದನ್ನ ಮಾಡಿದ್ರೆ ಏನೂ ಪ್ರಯೋಜನ ಇಲ್ಲ. ಅವಳನ್ನ ನಾನೇ ಮದುವೆ ಆಗ್ಬಿಟ್ಬಿಟ್ರೆ ಇನ್ಯಾರೂ ಮದುವೆ ಆಗಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಕರ್ಣ ಹೇಳ್ತಾನೆ, ಹೌದಾ, ಹಾಗಿದ್ರೆ ಅದಕ್ಕೆ ಏನ್ ಮಾಡ್ಬೇಕು ಅಂತ ನನಗೆ ತುಂಬಾನೇ ಚೆನ್ನಾಗಿ ಗೊತ್ತಿದೆ ಅಂತ ಹೇಳ್ತಾನೆ. ಹಾಗಿದ್ರೆ ಕರ್ಣ ಏನ್ ಮಾಡ್ತಾನೆ? ಋಷಿಗೇನಾದ್ರೂ ತೊಂದರೆ ಮಾಡ್ತಾನ ಅಥವಾ ಸಾಹಿತ್ಯಳ ಮದುವೆಗೆ ಬೇರೆ ಯಾವ್ದಾದ್ರೂ ಸೊಲ್ಯೂಷನ್ ಹುಡುಕ್ತಾನ? ಅದನ್ನ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಓಕೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you all.